ಪಶುವೈದ್ಯ ಸೇವಾ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸಿದ ಡಾಕ್ಟರ್ ಎಚ್ ಡಿ ರಮೇಶ್ ರಾಜುರವರು ವಯೋನಿವೃತ್ತಿಗೊಂಡ ಹಿನ್ನೆಲೆಯಲ್ಲಿ ಮಂಡ್ಯದ ಕರ್ನಾಟಕ ಸಂಘದ ಕೆ ವಿ ಶಂಕರೇಗೌಡ ಸಭಾಂಗಣದಲ್ಲಿ ಸಹೋದ್ಯೋಗಿಗಳು ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದರು.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ನಿನ್ನ ನಂಬಿದ ಜನಕ್ಕೆ ಉದಯ್ಯ ಎಲ್ಲ ಸುಖ ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ.
ಹಾಂ, ಸಾಕು ಸರ್. ಡೌನ್ ಮಾಡಿ, ಡೌನ್ ಮಾಡಿ. ಅಲ್ಲ, ಇನ್ನೂ ಇನ್ನೂ ಡೌನ್ ಮಾಡಿ.
ಈ ಒಂದು ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ ಎಲ್ಲ ಅತಿಥಿಗಳು, ಮಂಡ್ಯ ತಾಲೂಕು ಪಶುವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು.
ಅದ್ಯಾವ ಪಾಪಿಯಪ್ಪ ನೀನು ರಿಟೈರ್ಡ್ ಮಾಡಿದನು? ಇನ್ನೂ ಚಿಕ್ಕವನ ಕಾಣ್ತಾ ಇದೆಯಲ್ಲಯ್ಯ, ಅದೆಂಗೆ ರಿಟೈರ್ಡ್ ಆಗ್ಬಿಟ್ಟೆ ನೀನು? ಇನ್ನು ಕೆಲವ್ರು ನೋಡ್ತೀವಿ, ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯಿತು ಅಂತಂದರೆ ಇನ್ನೂ ಆರು ವರ್ಷ ಇದೆ ಸರ್, ಏಳು ವರ್ಷ ಇದೆ ಸರ್ ಅಂತಾರೆ. ಇನ್ನೂ ಯಾಕೋ ರಿಟೈರ್ಡ್ ಆಗಿಲ್ಲ ಮಾರಯ್ಯ ನೀನು ಅಂತ ಅನ್ನಂಗಾಯ್ತದೆ. ಈ ಮೊದಲನೇ ವರ್ಗಕ್ಕೆ ಸೇರಿದವರು ನಮ್ಮ ಡಾಕ್ಟ್ರು. ಅವ್ರು ರಿಟೈರ್ ಆಗೋ ವಯೋಮಾನ ಅಲ್ಲ ಅಂತ ನನಗೆ ಈಗಲೂ ಡೌಟ್ ಇದೆ. ಹಂಗಂತ ನೀವು ಎತ್ಕೋಂಗಿಲ್ಲ, ಸುಮ್ಮನೆ ಡೌಟ್ ನಂದು ಅಷ್ಟೇ ಅದು. ಯಾಕಂದ್ರೆ ಯಾಕೆ ಅಂತ ಕೇಳಿದೆ ಅವ್ರನ್ನ, ಅವರು ಭಾಳ ಒಳ್ಳೆ ರೀತಿ ಹೇಳಿದ್ರು. ಏನು ಮಾಡಲಿ ಸರ್, ನಮ್ಮಪ್ಪ ಓದಿರಲಿಲ್ಲ, ಯಾವುದೋ ಡೇಟ್ ಆಫ್ ಬರ್ತ್ ಕೊಟ್ಟರು. ನಮ್ಮ ನೆಂಟರಲ್ಲೇ ನನಗಿಂತ ಎರಡು ಎರಡು ವರ್ಷ ದೊಡ್ಡವ್ರು ಇನ್ನೂ ಸರ್ವೀಸಲ್ಲಿ ಅವರೇ, ಅವ್ರಿಗಿಂತ ಎರಡು ವರ್ಷ ದೊಡ್ಡವ್ರಂತೆ. ನನ್ನನ್ನು ರಿಟೈರ್ ಮಾಡಿ ಕಳಿಸ್ಬಿಡೋಣ ಮನೆಗೆ, ಐವತ್ತೆಂಟು ವರ್ಷ ನನಗೆ ಸರ್ ಅಂತಂದರು. ಏನು ಮಾಡೋಕ್ಕಾಗಲ್ಲ. ನಮ್ಮೂರು ಯಾವ ನಾವು ಓದೋ ಕಾಲಕ್ಕೆ ನಮ್ಮೂರು ಮೇಷ್ಟ್ರು ಅಡ್ಮಿಷನ್ ಮಾಡ್ಕೊಳ್ಳುವಾಗ.
ಡಾಕ್ಟರ್ ಸತೀಶ್ ಸರ್ ಅವರು, ಸಹಾಯಕ ನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ಮಂಡ್ಯ.